ಬೆಳಗಾವಿ
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಚೆನ್ನಮ್ಮನ ಕಿತ್ತೂರು ಉತ್ಸವದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ.
ಇಲ್ಲಿ ಗೆದ್ದರು.
ಧನ್ಯವಾದಗಳು ಸರ್. ಈಗ ಆಮಂತ್ರಣ ಪತ್ರಿಕೆಗಳ ಬಿಡುಗಡೆ ಕಾರ್ಯಕ್ರಮ. ಇದೇ ವೇದಿಕೆಯ ಮೂಲಕ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು, ಸನ್ಮಾನ್ಯ ಶಾಸಕರು, ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು, ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲ ಮತ್ತು ಬೆಳಗಾವಿ ಇವರ ಸಮ್ಮುಖದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಚೆನ್ನಮ್ಮನ ಚೆನ್ನಮ್ಮನ ಕಿತ್ತೂರು ಉತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯ ಕಾರ್ಯಕ್ರಮ.
ಕಿತ್ತೂರು ಉತ್ಸವದ ಆಮಂತ್ರಣ ಪತ್ರಿಕೆಗಳ ಬಿಡುಗಡೆ.
ಧನ್ಯವಾದಗಳು ಸರ್.
प्रशांत,
ಎಲ್ಲರಿಗೂ ನಮಸ್ಕಾರ.
आपको कितना टाइम चाहिए? बहुत एमरजेंसी. कित्तूर कित्तूर में हमें बेसिकली ಸ್ಟ್ರೇಟೇ ಮಾಡಬೇಕು. ಅಲ್ಲಿಂದ ಈ ಈ ಈ ಬರ್ಬೇಕು.
ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಚೆನ್ನಮ್ಮನ ಕಿತ್ತೂರಿನಲ್ಲಿ ಚೆನ್ನಮ್ಮನ ಕಿತ್ತೂರು ಉತ್ಸವ ಎರಡು ಸಾವಿರದ ಇಪ್ಪತ್ತೈದರನ್ನು ನಾವು ಅಕ್ಟೋಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಐದು ತಾರೀಖುಗಳಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಈ ಕಾಲಮ್ ಇದೆಯಲ್ಲಪ್ಪ, ಮೇಲಿಂದು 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 ಅದು ಆ ಲೆವೆಲ್ಗೆ ಸ್ಟ್ರೇಟ್ ಮಾಡಿ ಇವೆಲ್ಲ ಬರೀ ಈ ಪಿಲ್ಲರ್ಗಳು ಅಷ್ಟೇ ಕಾಣಿಸ್ತವೆ.
ವಿಜೃಂಭಣೆಯಿಂದ ಎಲ್ಲ ಆಚರಣೆ ಮಾಡಲಿಕ್ಕೆ ಸಕಲ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ.
ಅದು ಅದು ಕಾಣಿಸಲ್ಲ, ಇದು ಕಾಣಿಸುತ್ತೆ. ಇದು ಹಿಂಗೆ ಕರ್ವ್ ಅದಷ್ಟೇ ಕಾಣಿಸುತ್ತೆ.
ವಿವಿಧ ಉಪ ಉಪಸಮಿತಿಗಳ ರಚನೆಯನ್ನು ಮಾಡಿಕೊಂಡು
ನಡುವಿನ ಪೂರ್ತಿ ಫ್ಲಾಟ್ ಆಗುತ್ತೆ. ಅದು ಅವಾಗ
ಎಲ್ಲ ಅಧಿಕಾರಿಗಳ ತಂಡ, ಮಾನ್ಯ ಶಾಸಕರು, ಎಲ್ಲ ಸಿಬ್ಬಂದಿಗಳು ಒಂದಾಗಿ ಕೆಲಸ ಮಾಡಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ.
ಹಲೋ, फ्लैट फोर्टी बाई सिक्सटी है।
ಇವತ್ತು ಕಿತ್ತೂರು ಕೋಟೆನಲ್ಲಿ ನಾವೆಲ್ಲರೂ ಬಂದು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ.
आप नहीं कर सकते
ಎಲ್ಲ ಉಪ ಸಮಿತಿಗಳ ಕೆಲಸಗಳನ್ನು ಇವತ್ತು ನಾವು ರಿವ್ಯೂ ಮಾಡಿ
देख देख तो लो। हाँ,
ಅವರಿಗೆ ಯಾವ ರೀತಿಯ
ಆಮೇಲೆ ಬೇಸಿಕಲಿ ನೀವು
ಇನ್ನೂ ಹೆಲ್ಪ್ ಬೇಕಾಗಿದೆ ಅದರ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ವರ್ಷ ಹಿಂದಿನ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ನಾವು ಚೆನ್ನಮ್ಮ ಉತ್ಸವವನ್ನು, ಕಿತ್ತೂರು ಉತ್ಸವವನ್ನು ಆಚರಣೆ ಮಾಡ್ತೀವಿ. ಖ್ಯಾತ್ಯ ಗಾಯಕಿ ಅನುರಾಧ ಭಟ್ರವರನ್ನು ನಾವು ಇಪ್ಪತ್ತ್ಮೂರನೇ ತಾರೀಕು ಆಮಂತ್ರಣವನ್ನು ಕೊಟ್ಟಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಸಾರೆಗಮಪ ಟೀಮ್ ಅವರು ಬಂದು ಇಲ್ಲಿ ಪರ್ಫಾರ್ಮ್ ಮಾಡಲಿಕ್ಕಿದ್ದಾರೆ. ಇಪ್ಪತ್ತೈದನೇ ತಾರೀಕು ಬಾಲಿವುಡ್ ಖ್ಯಾತ ಗಾಯಕಿ ನೀತಿ ಮೋಹನ್ ರವರು ಬರಲಿಕ್ಕಿದ್ದಾರೆ. ಅವರಿಗೆ ನಾವು ಇನ್ವಿಟೇಷನ್ ಕೊಟ್ಟಿದ ತಕ್ಷಣ ಕಿತ್ತೂರು ಉತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಅವರು ಉತ್ಸುಕತೆಯನ್ನು ತೋರಿಸಿ ಬರ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಜೊತೆಯಲ್ಲಿ ಸ್ಥಳೀಯ ಆರ್ಟಿಸ್ಟ್ಗಳಿಗೆ ಆದ್ಯತೆಯನ್ನು ಕೊಟ್ಟು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆರ್ಟಿಸ್ಟ್ಗಳಿಗೆ ನಾವು ಆಮಂತ್ರಣವನ್ನು ಕೊಟ್ಟಿದ್ದೀವಿ. ಪ್ರತಿ ದಿವಸ ಮುಖ್ಯ ವೇದಿಕೆ ಇರ್ಬೋದು, ಎರಡು ಇನ್ನೂ ಉಪವೇದಿಕೆಗಳಿದ್ದಾವೆ, ಅದರಲ್ಲಿರ್ಬೋದು ಸಾಕಷ್ಟು ಕಲ್ಚರಲ್ ಹಾಗೂ ಲಿಟ್ರರಿ ಪ್ರೋಗ್ರಾಮ್ಸನ್ನು ನಾವು ಹಮ್ಮಿಕೊಂಡಿದ್ದೀವಿ. ಜೊತೆಯಲ್ಲಿ ಹಿಂದಿನ ವರ್ಷ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಾವು ಮಾಡಿದ್ದೀವಿ. ಅದೇ ರೀತಿಯ ವಿಜೃಂಭಣೆ ಈ ವರ್ಷನೂ ಮೆರವಣಿಗೆನಲ್ಲಿ ಪ್ರೇಕ್ಷಕರಿಗೆ ಕಾಣಲಿಕ್ಕೆ ಆಗುತ್ತೆ ಅಂತ ತಮಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಈಗ ಸದ್ಯಕ್ಕೆ ನಮ್ಮ ಕೈಗೆ ನಾಲ್ಕೂವರೆ ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಐದು ಕೋಟಿ ಪೈಕಿ.
ಸರಿ, ಲಾಸ್ಟ್ ಮೀಟಿಂಗ್
ಇದರ ಇದನ್ನು ಇದರಲ್ಲೇ ಆಲ್ರೆಡಿ ಮೂರುವರೆ ಕೋಟಿ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಸದ್ಯಕ್ಕೆ ನಮ್ಮದು ಯಾವುದೇ ನಮಗೆ ಯಾವುದೇ ತೊಂದರೆ ಇಲ್ಲ, ಅನುದಾನದ ಕೊರತೆ ಇಲ್ಲ. ಯಾರ್ಯಾರಿಗೆ ಏನೇನು ಪೇಮೆಂಟ್ಸ್ ಮಾಡಬೇಕೋ ಅದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಹಿಂದಿನ ವರ್ಷದ ಏನು ಸಣ್ಣ ಪುಟ್ಟ ಪೆಂಡಿಂಗ್ ಪೇಮೆಂಟ್ಸ್ ಇತ್ತು ಅದನ್ನು ತೀರಿಸಲಿಕ್ಕೆ ಈ ಅನುದಾನ ನಮಗೆ ಸಾಕಾಗುತ್ತೆ.
ಈ ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿ ಸರ್ ಸರ್ ಕೆಲವೊಂದಿಷ್ಟು ಬದಲಾವಣೆ ಮಾಡ್ಬೇಕಂತೇಳಿ ಊರಿನ ಜನ ಹೇಳಿದ್ರು ಸರ್. ಅದು ಜ್ಯೋತಿ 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 ಬಸ್ ಸ್ವಲ್ಪ ತಡವಾಗಿ ಬರುತ್ತೆ, ಅದು ಸ್ವಲ್ಪ ಬದಲಾವಣೆ ಮಾಡ್ರಿ.
ಕೇಳಿಸ್ತಾ ಇಲ್ಲ ಪ್ರಶ್ನೆ.
ಆಮೇಲೆ
ಎಲ್ಲ ಸಲಹೆಗಳನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ಎಲ್ಲ ಸಲಹೆಗಳನ್ನು ನಮ್ಮ ಉಪಸಮಿತಿಗಳಲ್ಲಿ ಪುನಃ ಚರ್ಚೆ ಮಾಡಿ ಆ ಸಲಹೆಗಳನ್ನು ನಾವು ಈ ವರ್ಷ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ನಾವು ಯಾವಾಗಲೂ ಜಿಲ್ಲಾಡಳಿತದಿಂದ ಇರ್ಬೋದು, ಸರ್ಕಾರ ಮಟ್ಟದಿಂದ ಇರ್ಬೋದು, ಎಲ್ಲ ಸಲಹೆಗಳನ್ನು ಸ್ವೀಕಾರ ಮಾಡ್ತೀವಿ. ಇನ್ನೂ ಏನಾದರೂ ಸಲಹೆಗಳು ಇವತ್ತು ಇದ್ದಾವೆ ಅಂದ್ರೂ ನಾವು ಅದನ್ನು ಸ್ವೀಕಾರ ಮಾಡಿ ವಿಜೃಂಭಣೆಯಿಂದ ಎಲ್ಲರೂ ಒಂದಾಗಿ ಕೈ ಜೋಡಿಸಿ ಈ ಕಿತ್ತೂರು ಉತ್ಸವ ಆಚರಣೆ ಮಾಡೋಣ ಅಂತ ಇವತ್ತು ತಮ್ಮ ಮುಖಾಂತರ ಎಲ್ಲರಿಗೂ ಹೇಳಲಿಕ್ಕೆ ಬಯಸುತ್ತೇನೆ.
ಕಿತ್ತೂರು ಚೆನ್ನಮ್ಮ ಕಿತ್ತೂರು ಚೆನ್ನಮ್ಮ ಉತ್ಸವ
ಸರ್ ಈಗ ಸರಿ ಒಂದೇ ಬಿಡ್ತೇನೆ ಸರ್. ಈಗ
ಸರ್ ಸರ್ ಈಗ ಎಮ್ ಎಲ್ ಆರ್ ಸಿ ಇದೆ, ಏರ್ಫೋರ್ಸ್ ಇದೆ. ಇಲ್ಲಿ ಜನರಿಗೆ ಒಂದು ಪ್ರೇರಣೆ ಆಗಲಿ ಅಂತ ಹೇಳಿ ಸರ್ಕಾರ ಈ ಭಾಗದಲ್ಲಿ ಮಾಡಿರ್ತದೆ. ಅವ್ರು ಯಾವುದೂ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗೋದಿಲ್ಲ. ಎಮ್ ಎಲ್ ಆರ್ ಸಿದವರಾಗಿರ್ಬೋದು, ಏರ್ಫೋರ್ಸ್ ಅವರಾಗಿರ್ಬೋದು, ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋಕೆ ತಾವು ಮನಸ್ಸು ಮಾಡಿರೋದು ಆಗ್ತದೆ. ಪ್ರತಿ ಬೇರೆ ಕಾರ್ಯಕ್ರಮ ಇಲ್ಲಿ ಬಂದು ಅವ್ರು ಕನಿಷ್ಠ ಮೆರವಣಿಗೆಯಲ್ಲಿ ಒಂದು ಅವ್ರದ್ದು ತಂಡ ಬಂದರೆ ಒಂದು ಬೇರೆಯವರಿಗೆ ಒಂದು ಸ್ಫೂರ್ತಿ ಆಗ್ತದೆ, ಪ್ರೇರಣೆ ಆಗ್ತದೆ ಅನ್ನುವಂಥದ್ದು.
ಈ ವರ್ಷ ನಾನು ಮತ್ತೆ ಟ್ರೈ ಮಾಡ್ತೀನಿ.
ಅಲ್ಲ, ಹೋದ ವರ್ಷನೂ ಟ್ರೈ ಮಾಡಿದ್ವಿ,
ಹೋದ ವರ್ಷನೂ ಬಹಳ ಟ್ರೈ ಮಾಡಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಯುವಕರಿಗೆ ಏರ್ ಶೋ ತೋರಿಸೋಣ ಅಂತ ಹೇಳಿ ಟ್ರೈ ಮಾಡಿದ್ದೀವಿ. ದುರದೃಷ್ಟವಶಾತ್ತು ಅದು ಆಗಿರಲಿಲ್ಲ. ಈ ವರ್ಷನೂ ನಾವು ಪ್ರಯಾಸ ಮಾಡಿದ್ದೀವಿ. ಆದರೆ ನಿಮ್ಮ ಸಲಹೆ ಏನಿದೆ ಅದರ ಮೇಲೆ ಈಗ ನಾವು ಬೆಳಗಾವಿಗೆ ಹೋಗಿ ಅವರ ಜೊತೆ ಚರ್ಚೆ ಮಾಡಿಕೊಂಡು ಅವ್ರು ಯಾವ ರೀತಿ ಭಾಗಿಯಾಗಲಿಕ್ಕೆ ಸಾಧ್ಯವಿದೆಯೋ ಅವ್ರ ಜೊತೆ ನಾವು ಮಾತಾಡ್ತೀವಿ.
ಅಲ್ಲ, ಕಿತ್ತೂರು ಉತ್ಸವ ಅನ್ನೋದು ಹೆಂಗೆ ಆಗ್ಬಿಟ್ಟಿದೆ ಅಂದ್ರೆ, ಅಲ್ಲ, ಕಿತ್ತೂರು ಉತ್ಸವ ಅನ್ನೋದು ಹೇಗೆ ಆಗ್ಬಿಟ್ಟಿದೆ, ಎಲ್ಲಾನು ಲಾಸ್ಟ್ ಮೂಮೆಂಟಿಗೆ ಮಾಡ್ತಾರೆ.
ಸರ್, ಸಿಎಂ ಬರ್ತಾರ ಸರ್? ಸಿಎಂ ಬರ್ತಾರ ಸರ್? ಈ ಸರ್ತಿ ಸಿಎಂ ಬರ್ತಾರ
ಇವೆಲ್ಲ ಪ್ರಿಪ್ರೇಷನ್ ಮಾಡ್ಕೋಕೆ ಒಂದು ತಿಂಗಳು ಟೈಮ್ ಇರುತ್ತೆ. ಸರ್ಕಾರದಿಂದ ದುಡ್ಡು ಕೊಡೋದು, ಅದೇ ಅಭಿವೃದ್ಧಿ ಪ್ರಾಧಿಕಾರದ ದುಡ್ಡಿದೆ, ಅದರಲ್ಲಿ ನಾಲ್ಕು ಕೋಟಿ ರೂಪಾಯಿ ತಗೊಳ್ತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಭಿವೃದ್ಧಿ ಪ್ರಾಧಿಕಾರದಿಂದ ಇವತ್ತು ಈ ಸತಿ ನಾವು ದುಡ್ಡು ತಗೊಂಡಿಲ್ಲ, ಈ ಸತಿ ನಾವು ತಗೊಂಡಿಲ್ಲ ಅಭಿವೃದ್ಧಿ ಪ್ರಾಧಿಕಾರದಿಂದ.
ಹೋದ ವರ್ಷ ತಗೊಂಡಿರಿ ಗೌಡ್ರೆ, ಹೋದ ವರ್ಷ.
ಸರ್ಕಾರದಿಂದ ಸ್ಪೆಷಲಿ ಕಿತ್ತೂರು ಉತ್ಸವಗೋಸ್ಕರ ಅಂತಾನೆ ಹೇಳಿ ವಿವಿಧ ಅಕೌಂಟ್ಸ್ ಇಂದ ಅವರು ನಮಗೆ ರಿಲೀಸ್ ಮಾಡಿ ಸದ್ಯಕ್ಕೆ ನಾಲ್ಕೂವರೆ ಕೋಟಿ ಮಂಜೂರು ಮಾಡಿಬಿಟ್ಟಿದ್ದಾರೆ.
ಈ ಸರಿ?
ಅದರಲ್ಲಿ ಮೂರುವರೆ ಕೋಟಿ ಬಿಡುಗಡೆನೂ ಮಾಡಿದ್ದಾರೆ.
ಉತ್ಸವನ್ನ ಬಿಟ್ಟಿ ಬೇಸರಲ್ಲೇ ಮಾಡೋ ರೀತಿ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಯಾವುದೇ ಪ್ಲಾನ್ ಇಲ್ಲ, ಏನಿಲ್ಲ, ಏಕಾಏಕಿ ಒಂದ್ ವಾರ ಹದಿನೈದು ದಿನ ಬಿಫೋರ್ ಬಂದು ಸರಿಯಾದ ರೀತಿಯಲ್ಲಿ ಈ ಸರಿ ನಿರ್ವಹಣೆನೇ ಆಗ್ಲಿಲ್ಲ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇರುವಂಥದ್ದು.
ಆ ರೀತಿ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಏನೇನು ಪ್ಲಾನಿಂಗ್ ಮಾಡಬೇಕೋ ಯೂಶಲಿ ಲಾಸ್ಟ್ ಇಪ್ಪತ್ತು ಮೂವತ್ತು ದಿವಸದಲ್ಲೇ ನಾವು ಮಾಡೋದು ಪ್ಲಾನಿಂಗ್. ಹಿಂದಿನ ವರ್ಷ ತಾವೆಲ್ಲರೂ ನೋಡಿದಿರಿ, ಬಹಳ ಅದ್ಧೂರಿಯಾಗಿ ನಾವು ಆಚರಣೆ ಮಾಡಿದ್ದೀವಿ. ಈ ವರ್ಷನೂ ತಮಗೆ ನಾನು ಭರವಸೆಯನ್ನು ನೀಡ್ತಾ ಇದ್ದೀನಿ, ಅದಕ್ಕಂತ ಜಾಸ್ತಿ ವಿಜೃಂಭಣೆಯಿಂದ ನಾವು ಕಿತ್ತೂರು ಉತ್ಸವ ಆಚರಣೆ ಮಾಡ್ತೀವಿ.
ಇರೋದು ಒಂದ್ ದಿನ ಉಳಿದಿದೆ ಈಗ.
ಯಾವುದೇ ಇಲಾಖೆಯಿಂದ ಇರ್ಬೋದು, ಅಧಿಕಾರಿಗಳಿಂದ ಇರ್ಬೋದು, ಜನಪ್ರತಿನಿಧಿಗಳಿಂದ ಇರ್ಬೋದು, ಟೀಕೆ ಬರದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು.
ಅಲ್ಲ, ಕಿತ್ತೂರು ಉತ್ಸವ ರಾಷ್ಟ್ರ ಮಟ್ಟದಲ್ಲಿ ತಗೊಂಡ್ಕೊಂಡು ಹೋಗ್ಬೇಕು. ಸೊ ಅದು ಎಲ್ಲೋ ಒಂದ್ ಕಡೆ ಸ್ಥಳೀಯ ಮಟ್ಟಕ್ಕೆ ಸೀಮಿತ ಮಾಡ್ತಾ ಇದ್ದಾರೆ ಅಂತ.
ಓನ್ಲಿ ಕಿತ್ತೂರು ಸೀಮಿತ ಮಾಡ್ತಾ ಇದ್ದೀರಿ. ಈ ಕಡೆ ಧಾರವಾಡದಾಗ ಒಂದು ಫಂಕ್ಷನ್ ಮಾಡ್ಬೇಕು, ಈ ಕಡೆ ಬೆಳಗಾವಿ ಒಂದು ಫಂಕ್ಷನ್ ಮಾಡ್ಬೇಕು.
ನನ್ನ ಪ್ರಕಾರ ಈ ವರ್ಷದ ಕಿತ್ತೂರು ಉತ್ಸವ ಇಡೀ ರಾಜ್ಯನೇ ಅಲ್ಲ, ಇಡೀ ದೇಶ ನೋಡಿ ಒಂದು ಹೆಮ್ಮೆ ರೀತಿನಲ್ಲಿ ನೋಡುತ್ತೆ.
ಅಲ್ಲ, ನಿಮ್ಮ
ಆ ರೀತಿಯ ಏನ ಏನಂದ್ರೆ ಈ ಸತಿ ನಾವು ಖ್ಯಾತ ಎಲ್ಲ ನಮ್ಮ ಪರ್ಫಾರ್ಮರ್ಸ್ನ ನಾವು ಕರಿತಾ ಇದ್ದೀವಿ.
ಏನ್ ವಿಶೇಷ ಇದೆ ಸರ್ ಹೆಮ್ಮೆ ಹೆಮ್ಮೆ ರೀತಿ?
ಮೆರವಣಿಗೆನಲ್ಲಿನೂ ಹಿಂದಿನ ವರ್ಷ ಇನ್ನೂರು ವರ್ಷದ ವಿಜಯೋತ್ಸವದಲ್ಲಿ ಹೆಂಗೆ ಆಚರಣೆ ಮಾಡಿದೀವೋ ಅದೇ ರೀತಿ ಆಚರಣೆ ನಾವು ಈ ವರ್ಷನೂ ಮಾಡಿದ್ದೀವಿ. ಮಾಧ್ಯಮದ ನಮ್ಮ ಸಮ್ಮಿತ್ರರು ಹಿಂದಿನ ವರ್ಷ ಮೆರವಣಿ ಮೆರವಣಿಗೆಯದ ಇಡೀ ರೂಪರೇಷೆಗಳನ್ನ ನೋಡಿ ಬಹಳ ಅಪ್ರಿಷಿಯೇಟ್ ಮಾಡಿದ್ದಾರೆ. ಈ ರೀತಿಯ ಮೆರವಣಿಗೆ ಇಲ್ಲಿ ಮಠ ಕಿತ್ತೂರು ಉತ್ಸವದಲ್ಲಿ ನಾವು ನೋಡಲಿಲ್ಲ ಅಂತ ಎಲ್ಲ ಮಾಧ್ಯಮದ ಸಮ್ಮಿತ್ರರು ನಮಗೆ ಹೇಳಿದ್ದಾರೆ. ಅದೇ ಸ್ಟ್ಯಾಂಡರ್ಡ್ನು ಕಡಿಮೆ ಮಾಡದೆ ಈ ವರ್ಷನೂ ನಾವು ನೋಡ್ತೀವಿ.
ಸರ್, ಈಗ ಖ್ಯಾತನಾಮರ ಕೈಯಿಂದ ಉತ್ಸವ ಉದ್ಘಾಟನೆ ಮಾಡಬೇಕು ಅನ್ನುವಂಥದ್ದು ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಬಟ್ ಅದು ಯಾವ ವರ್ಷನೂ ಸಾಧ್ಯನೇ ಆಗ್ತಾ ಇಲ್ಲ. ಹೇಗೆ ಮೈಸೂರು ದಸರಾವನ್ನ ಒಬ್ಬ ಖ್ಯಾತನಾಮರಿಂದ ಉದ್ಘಾಟನೆ ಮಾಡಿಸ್ತಾರೋ ಅದೇ ರೀತಿ ನಮ್ಮ ಕಿತ್ತೂರು ಉತ್ಸವವನ್ನು ಅಂತ ಒಬ್ಬ ಪ್ರಸಿದ್ಧ ವ್ಯಕ್ತಿಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋಂಥದ್ದು ಈ ಭಾಗದ ಜನರ ಬೇಡಿಕೆ ಆಗಿತ್ತು. ಅದು ಯಾವ ವರ್ಷನೂ ಈಡೇರ್ತಾ ಇಲ್ಲ. ಅದಕ್ಕೆ ಯಾಕೆ ಜಿಲ್ಲಾಡಳಿತ?
ಅವ್ರ ಜೊತೆ ಇನ್ನೊಂದು ಅವ್ರ ಪೂರಕ ಸರ, ಅವ್ರ ಗೌಡ್ರ ಪೂರಕ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರ ಮೇಲೆ ಒಂದು ಪ್ರಶಸ್ತಿ ಕೊಡಿ ರಾಜ್ಯ ಮಟ್ಟದ ಅಂತೇಳಿ ನಿಮ್ಗೆ ಹೋದ ಸರಿ ನೋಡಿದ್ದು, ಮುಂದಿನ ಸರಿ ಕೊಡ್ತೀವಿ ಅಂತ ತಾವು ಹೇಳಿದ್ರು ಹೋದ ಇದರಲ್ಲಿ. ಬಟ್ ಅದು ಆಗ್ಲಿಲ್ಲ. ಯಾಕಂದ್ರೆ ಕಿತ್ತೂರು ಚೆನ್ನಮ್ಮ ನಮ್ಮ ಕಿತ್ತೂರಿನ ನಾಡಿಗೆ ಅಷ್ಟೇ ಮತ್ತು ಉತ್ತರ ಕರ್ನಾಟಕ ಅಷ್ಟೇ ಸೀಮಿತ ಆಗಿದ್ದಾಳ ಅಥವಾ ಏನು ದಕ್ಷಿಣ ಕರ್ನಾಟಕಕ್ಕೆ ಬೇಡವಾ ಅಂತೇಳಿ. ಯಾಕಂತಂದ್ರೆ ದ- ಮೈಸೂರು ದಸರಾ ಅಂತಂದಾಗ ಅದು ನಾಡ ಹಬ್ಬ ಆಗಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅದೇ ಕಿತ್ತೂರು ಉತ್ಸವವನ್ನು ಯಾಕೆ ಯಾಕೆ ನಾವು ನಾಡ ಹಬ್ಬ ಅಂತ ಆಚರಿಸಬಾರ್ದು ಅನ್ನೋದು ನಮ್ಮ ಪ್ರಶ್ನೆ.
ನಮಗೆ ಕಿತ್ತೂರು ಉತ್ಸವ ರಾಷ್ಟ್ರ ಹಬ್ಬ, ಆ ರೀತಿ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಇರೋ ಸಹಾಯ ಶಕ್ತಿ ನಾವು ಪ್ರಯಾಸ ಮಾಡಿ ನಮ್ಮ ಹಂತದಲ್ಲಿ ಏನೇನು ನಿರ್ಧಾರಗಳು ತಗೊಳ್ಳಿಕ್ಕೆ ಆಗ್ತಾ ಇದೆ ನಾವು ತಗೊಳ್ತಾ ಇದ್ದೀವಿ. ಹಿಂದಿನ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಬಂದು ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಕೊಡುಗೆ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಜೊತೆಯಲ್ಲಿ ನಾವು ಯಾರನ್ನು ಉದ್ಘಾಟಕರಾಗಿ ಕರೀತಾ ಇದ್ದೀವಿ, ಯಾರು ಗೋಷ್ಠಿಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಎಲ್ಲರೂ ಕಿತ್ತೂರು ಚೆನ್ನಮ್ಮ ಅಭಿಮಾನಿಗಳಾಗಿದ್ದಾರೆ. ಆ ರೀತಿಯ ವ್ಯಕ್ತಿಗಳನ್ನು ನಾವು ಕರೀತಾ ಇದ್ದೀವಿ, ಈ ವರ್ಷನೂ ಕರೀತೀವಿ.
ಸರ್ ಸರ್ ಮೆರವಣಿಗೆ ಸರ್ ಮೆರವಣಿಗೆ ಒಂದು ಒಳ್ಳೆ ರೀತಿಯಿಂದ ಬರ್ತದೆ ಸರ್. ಅದು ಎಲ್ಲಿಂದ ಎಲ್ಲಿ ಮಟ್ಟ ಬರ್ತದೆ ಸರ್? ಅದು
ಕಿತ್ತೂರು ಚೆನ್ನಮ್ಮ ಸರ್ಕಲ್ ಇಂದ ನಮ್ಮ ಕೋಟೆ ತನಕ ಬರುತ್ತೆ.
ಹಾಂ ಸರ್, ಕೋಟೆ ತನಕ ಆಗ್ತದೆ ಸರ್. ಆ ಇದು ಹಳ್ಳಿ ಕಡೆ ಮಟ್ಟ ಅಷ್ಟೇ ಸರ್. ಈ ಕಡೆಯಿಂದ ಬರುತ್ತೆ ಸರ್ ಅದು
ಈ ಕಡೆಯಿಂದ
ಹೇಳಿ ಪ್ರವೀಣ್,
ಸರ್.
ಈ ಕಡೆನೇ ಬರುತ್ತೆ ಅರಳಿಕಟ್ಟಿ ಚೆನ್ನಮ್ಮ ವೃತ್ತ.
ಪ್ರಶ್ನೆ ಕೇಳಿ ದಯವಿಟ್ಟು.
ಅಲ್ಲ ಸರ್, ಪ್ರತಿ ವರ್ಷ ಏನಾಗ್ತದೆ ಸರ್, ಪ್ರತಿ ವರ್ಷ ಅಲ್ಲ ಕೋಟೆ ಒಳಗೆ ಬರ್ತೈತಿ ಅಂತ ಹೇಳ್ತೀನಿ ಸರ್.
ಸರ್, ಈಗ
ಆದ್ರೆ ಬರೋದಿಲ್ಲ ಮಠ ಹಳ್ಳಿಕಟ್ಟೆ ಮಠ ಅಷ್ಟೇ ಸರ್. ಅದು ಮೆರವಣಿಗೆ ಬರೋದು ಹಳ್ಳಿಕಟ್ಟೆ ಮಠ ಅಷ್ಟೇ ಆಗೋದು ಸರ್. ಇದು ಸತ್ಯ ಆ ರೀತಿ ಆಗೋದು ಬೇಡ ಸರ್.
ಪ್ರಶ್ನೆ ಏನು, ಏನಾಗ್ಬೇಕು?
ಏನ್ ಹಾಕ್ಬೇಕು ಅದು ಹೇಳ್ರಿ.
ಪ್ರತಿ ವರ್ಷ ಸರ್
ಏನ್ ಹಾಕ್ಬೇಕು?
ಇಲ್ರಿ, ನಿಮ್ಗೆ ಏನಾಗ್ಬೇಕು?
ಆ ಪೂರ್ವ ಸರ್ ಮೆರವಣಿಗೆ ಬರಬೇಕು, ಜ್ಯೋತಿ ಬೆಳಗ್ಗೆ ಅದನ್ನ ಸರ್. ಆ ಜ್ಯೋತಿ ಚಾಲನೆ ಕೊಡೋದು ಮುಖ್ಯಮಂತ್ರಿಗಳು ಸರ್.
ಹಾಗೆ ಮಾಡಿದ್ ಮಾಡಿದ
ಆದ್ರೆ ಬರ್ಮಾಡ್ಕೊಳಕ್ಕೆ ಯಾರು ಮಾಡೋದಿಲ್ಲ ಸರ್ ಇಲ್ಲಿ.
ಓಕೆ, ಇದು ನಾವು ನೋಡೋಣ, ಲಾಜಿಸ್ಟಿಕಲ್ ಇಶ್ಯೂ ಅಷ್ಟೇ ಅಲ್ಲ.
ಆಯ್ತು, ನೋಡ್ತೀನಿ.
ಸರ್, ಈಗ ನನ್ನ ಪ್ರಶ್ನೆ, ಕಳೆದ ಬಾರಿ ಏನು ನೀವು ವಿ I ಪಿಗಳ ಬಂದೋಬಸ್ತಿಗಾಗಿ ಮತ್ತು ಕೆಲವು ಗಣ್ಯರ ಬಂದೋಬಸ್ತಿಗಾಗಿ ಈ ಬಾನ್ಸರ್ಗಳನ್ನು ನೇಮಕ ಮಾಡಿದ್ರಿ, ಈ ಬಾರಿನೂ ಬಾನ್ಸರ್ಗಳನ್ನು ನೇಮಕ.
ಈ ಸತಿ ಯಾರನ್ನೂ ಇಡಲ್ಲ. ನಮಗೆ ನಮ್ಮ ನಮ್ಮ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ಭರವಸೆ ಇದೆ, ನಮ್ಗೆ ಯಾರು ಬೇಡ.
ಸರ್, ಪ್ರತಿ ಸಲ ನೀವು ಹೋದ ವರ್ಷನೂ ಬಾಲಿವುಡ್ ತಂದಿದ್ದೀರಿ ಸರ್, ಈ ವರ್ಷ ತಂದಿದ್ದೀರಿ. ಯಾವುದೇ ರೀತಿಯಾದ ಸಾರ್ವಜನಿಕರಿಗೆ ಚರ್ಚೆ ಮಾಡದೆ ನೀವೇ ನಿರ್ಧಾರ ಮಾಡಿ. ಕೆಲವೊಂದು ಜನಕ್ಕೆ ಪರಿಚಯ ಇಲ್ಲ ಸರ್. ಇವತ್ತು ನೀವು ನೀತಿ ಮೋಹನ್ ಭಟ್ ಅವ್ರು ಕರೆಸ್ತಾ ಇದ್ದಾರೆ, ಯಾರಂತಾನು ಗೊತ್ತಿಲ್ಲ. ಇಲ್ಲಿ ಪರಿಚಯ ಇರುವಂತ ಇಲ್ಲಿ ಪರಿಚಯ ಇರುವಂತ
ಬಂದ್ಮೇಲೆ
ನಾವು ನಾವು ಯಾಕೆ ಕರಿತೀವಂದ್ರೆ,
ಹಾ ಸರ್,
ಉತ್ತರ ಭಾರತವರಿಗೆ ನಮ್ಮ ಬಗ್ಗೆ ಗೊತ್ತಾಗಬೇಕು, ನಮ್ಮವರಿಗೆ ಅವ್ರ ಬಗ್ಗೆ ಗೊತ್ತಾಗಬೇಕು. ಈ ರೀತಿಯ ನಿರ್ಧಾರಗಳು ನಾವು ನಮ್ಮ
ಅಲ್ಲ ಸರ್, ಏನ್ ಸಾಧನೆ ಮಾಡಿದಾರ ಅಂತ ಹೇಳ್ತಾ ಇದ್ರಿ ಅಷ್ಟೇ.
ಅಲ್ಲ ಸರ್, ಸರ್ ಓಕೆ ಸರ್.
ನಾವು ನಮ್ಮ ನಾವು ನಮ್ಮ ಕಮಿಟಿನಲ್ಲಿ ಚರ್ಚೆ ಮಾಡೇ ಮಾಡ್ತೀವಿ.
ಅಲ್ಲ, ಸಾರ್ವಜನಿಕರಿಗೆ ಪರಿಚಯ ಇಲ್ಲ ಅಂದ್ರೆ ಅವ್ರು ಕರೆಸಿ
ಜೊತೆನಲ್ಲಿ ಜೊತೆನಲ್ಲಿ
ಸರ್ ಇಲ್ಲ
ಉಪಯೋಗ ಇಲ್ಲ.
ಜೊತೆನಲ್ಲಿ ಜೊತೆನಲ್ಲಿ
ಹೋದ ವರ್ಷ ಅರ್ಮಾನ್ ಮಲಿಕನ್ ಕರೆಸಿದ್ರಿ, ವಿಜಯ್ ಪ್ರಕಾಶ್ ಅವ್ರಿಗೆ ಕೂಡಿದಷ್ಟು ಜನ ಕೂಡ್ಲಿಲ್ಲ ಸರ್.
ಜೊತೆನಲ್ಲಿ ನಾವು ಯಾವುದೇ ನಿರ್ಧಾರ ತಗೊಂಡಿದ್ದೀವಿ ಅಂದ್ರೇನು ಬಹಿರಂಗವಾಗೇ ತಗೊಂಡಿದ್ದೀವಿ. ಎರಡು ಸಮಿತಿಗಳ ಮೀಟಿಂಗಲ್ಲಿ ಎಲ್ಲ ಸಾರ್ವಜನಿಕರನ್ನು ಕರೆಸಿ ಆವಾಗ ಈ ವಿಚಾರದ ಬಗ್ಗೆ ಪ್ರಸ್ತಾಪನೂ ಮಾಡಿದ್ವಿ. ಅದಾದ ನಂತರ ಅದಾದ ನಂತರ ಇಲ್ಲ ಇಲ್ಲ ಹಂಗೇನಿಲ್ಲ.
ಸಾರ್ವಜನಿಕರ ಆರೋಪ ಏನಿದೆ ಅಂದ್ರೆ ಸರ್, ಕೋಟ್ಯಾಂತರ ರೂಪಾಯಿ ಬಾಲಿವುಡ್ಗೆ ಹೋಗ್ತಾ ಇದೆ ದುಡ್ಡು.
ಜೊತೆನಲ್ಲಿ ನಾವು ಯಾವಾಗಲೂ ಕನ್ನಡ ಸೂಪರ್ ಸ್ಟಾರ್ಸ್ ಇರ್ಬೋದು, ಬಾಲಿವುಡ್ ಸೂಪರ್ ಸ್ಟಾರ್ಸ್ ಇರ್ಬೋದು, ಇಬ್ಬರಿಗೂ ಒಂದೇ ಲೆವೆಲ್ ನಾವು ಅವರಿಗೆ ಅವಕಾಶವನ್ನು ಇಲ್ಲಿ ಕಿತ್ತೂರು ಉತ್ಸವದಲ್ಲಿ ಕೊಡ್ತಾ ಇದ್ದೀವಿ.
ಆಗ್ಲಿ ಬಿಡಿ, ನಮ್ಗೇನು ನಮ್ಮ ನಡಿ ಸರ್. ಇನ್ನೊಂದು ಈ ಸ್ಟೇಜು ಮತ್ತು ಇವೆಲ್ಲ ಫ್ಲೆಕ್ಸ್ ಬ್ಯಾನರ್ಸ್ ಎಲ್ಲ ಹಾಕ್ತಿರಲ್ಲ, ಪ್ರತಿ ವರ್ಷ ಒಬ್ಬನಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಯಾಕಂದ್ರೆ ಅವ್ನ ಗುತ್ತಿಗೆ ತೊಗೊಂಡ್ಬಿಟ್ಟಿದ್ರ ಹೇಗಂತೇಳಿ ಟೆಂಡರ್ ಎಲ್ಲ ಟೆಂಡರ್ ಕರಿಬೇಕು, ಬಿಫೋರ್ ಟೆಂಡರ್ ಪಾರದರ್ಶಕ ಅನ್ನೋದು ಯಾವುದೂ ಇಲ್ಲ.
ಏನ್ರಿ, ಯಾರಿಗೆ ಸ್ವಲ್ಪ ಇದೆಲ್ಲ ಬೇಗ ಬೇಗ ಮಾಡ್ಲಿಕ್ಕೆ ಆಗುತ್ತೆ,
ಆಮೇಲೆ ಒಬ್ಬರಿಗೆ ಕೊಡ್ತಾರೆ, ಒಬ್ಬರಿಗೆ ಯಾಕೆ ಕೊಡ್ತಾರೆ? ಯಾಕಂದ್ರೆ ಟೆಂಡರ್ ಕರೆದ ಅದನ್ನ ಇನ್ನೊಬ್ರಿಗೂ ಕೊಡಕ್ಕೆ ಅವಕಾಶ ಕೊಡ್ರಿ. ಯಾರು ಕಡಿಮೆ ಕೊಡ್ತಾರೆ ಅವ್ರು ಕೊಟ್ರೆ ನಿಮಗೂ ದುಡ್ಡು ಉಳಿತಲ್ಲ.
ಇಲ್ಲ ಡಿವೈಡ್ ಮಾಡಿ ಕೊಡ್ತೀವಿ.
ಹಾ,
ಈಗ ಇಲ್ಲೇ ಕಿತ್ತೂರಲ್ಲಿ ಲೋಕಲ್ದವ್ರು ಇದಾರೆ ಸರ್.
ಜೊತೆನಲ್ಲಿ ಏನಿದೆ, ಯಾರು ಯಾರು ಸ್ವಲ್ಪ ಯಾರು ಸ್ವಲ್ಪ ಬೇಗ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ, ಸ್ವಲ್ಪ ಯಾರಿಗ ಶಕ್ತಿ ಇದೆ ಬೇಗ ಮಾಡ್ಲಿಕ್ಕೆ, ನಾವು ಲೋಕಲ್ ಕನ್ಸಲ್ಟೇಷನ್ ಮಾಡಿ ಕೊಡ್ತೀವಿ.
ಅನೇಕ ಜನ ಇದಾರ ಪಾಪ, ಅವ್ರಿಗೂ ಅವಕಾಶ ಕೊಡ್ಬೇಕಲ್ಲ. ಯಾಕಂದ್ರೆ
ಈ ಸತಿನೂ ಕನ್ಸಲ್ಟ್ ಮಾಡಿ ಕೊಡ್ತೀವಿ.
ಅಲ್ಲ
ಹಳೆ ಬಾಕಿ ಬಿಲ್ ಯಾವುದು ಈ ಸತಿ ಉಳಿಯಲ್ಲ. ಏನೇನು ಬಾಕಿ ಬಿಲ್ಗಳಿದಾವೆ ಅದರದ್ದು ಪಟ್ಟಿ ಮಾಡಿದೀವಿ. ಈ ವರ್ಷ ಇರೋ ಬಡ್ಜೆಟ್ ಅಲ್ಲೇ ಹಳೆ ಬಾಕಿ ಬಿಲ್ ಅನ್ನು ನಾವು ತೀರಿಸ್ತೀವಿ.
ಸರ್ ಇನ್ನೊಂದು ಸರ್, ಈ ಉತ್ಸವ ತರತುರಿಯಲ್ಲಿ ಉತ್ಸವ ಸಭೆಗಳಾಗ್ತವೆ. ಅದಕ್ಕಾಗಿ ಇದಕ್ಕೆ ಆದಂತ ಒಂದು ಸಮಿತಿಯನ್ನ, ಉನ್ನತ ಮಟ್ಟದ ಒಂದು ಅಧಿಕಾರಿಗಳನ್ನ ಹಾಕಿ ಇದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿ ಬಿಫೋರ್ ಆರು ತಿಂಗಳ ಮುಂಚೆನೆ ಒಂದು ಈ ಒಂದು ಕಿತ್ತೂರು ಉತ್ಸವದ ತಯಾರಿ ಮಾಡಲಿಕ್ಕೆ ಅನುಕೂಲ ಆಕೈತಿ. ಇದನ್ನ ಆದಷ್ಟು ಬೇಗ ಮಾಡ್ಬೇಕಂತ.
ಒಳ್ಳೆ ಸಲಹೆ, ಪಾಲನೆ ಮಾಡ್ತೀವಿ.
ಸರ್ ಈಗ ಇನ್ನೊಂದು ಸರ್ ಈಗ ಇನ್ನೊಂದು ಲಾಸ್ಟ್ ಟೈಮ್ ತಾವು ಬೆಳಗಾವಿಯಲ್ಲಿ ಮಾಡಿದ್ರಿ ಸರ್, ಒಂದು ಕಾರ್ಯಕ್ರಮ ಬೆಳಗಾವಿಯಲ್ಲಿ ಮಾಡಿದ್ರಿ. ಆಮೇಲೆ ಈಗ ಏನು ಕಿತ್ತೂರು ಇತಿಹಾಸ ಅಂದ್ರೆ ಚೆನ್ನಮ್ಮ ಹುಟ್ಟಿದ್ದು ಕಾಕತಿಯಲ್ಲಿ, ಆಮೇಲೆ ಚ ಸಮಾಧಿ ಇರುವುದು ಬೈಲಹೊಂಗಲದಲ್ಲಿ, ಇಡೀ ಸಾಮ್ರಾಜ್ಯ ಇರುವುದು ಕಿತ್ತೂರಲ್ಲಿ. ಈ ಮೂರು ಕನ್ಸಿಡರ್ ಮಾಡಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಲಾಸ್ಟ್ ಟೈಮ್ ಕೂಡ ಬೈಲಹೊಂಗಲದವ್ರು
ಹಿಂದಿನ ವರ್ಷ ಏನಾಯ್ತು, ಇನ್ನೂರು ವರ್ಷದ ವಿಜಯೋತ್ಸವ ಅಂಗವಾಗಿ ನಾವು ಬೆಳಗಾವಿನಲ್ಲಿ, ಬೈಲಹೊಂಗಲ್ನಲ್ಲಿನೂ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ವಿ. ಈ ವರ್ಷ ಕಾಕತಿ ಉತ್ಸವ ಖಂಡಿತ ಮಾಡ್ತೀವಿ. ಜೊತೆಯಲ್ಲಿ ಕಿತ್ತೂರಿನಲ್ಲಿ ವಿಜೃಂಭಣೆಯಿಂದ ನಾವು ಕಿತ್ತೂರು ಉತ್ಸವ ಆಚರಣೆ ಮಾಡ್ತೀವಿ.
ರಾಷ್ಟ್ರಮಟ್ಟದ ಕಲಾವಿದರು ಯಾರು ಬರತ್ತಾರ ಸರ್?
ಕೇಳಿಸ್ತಾ ಇಲ್ಲ?
ಫಿಲ್ ಫಿಲ್ಮ್ ಇಂಡಸ್ಟ್ರಿ
ಕರೀತಾ ಇದ್ದೀವಿ, ಇಲ್ಲ ಕರೀತಾ ಇದ್ದೀವಿ, ಇಲ್ಲ ಆಕ್ಚುಲಿ ಕರೀತಾ ಇದ್ದೀವಿ.
ಇಬ್ಬರು ಹೀರೋಯಿನ್ಗಳು.
ಈ ಸತಿ ಯಾರು ಇಲ್ಲಿ ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಾರೆ,
ಅಲ್ಲ ಅಲ್ಲ ನಿಮಗೆ ಸರ್ಗೆ ಇದ್ರ ಕಾಂಟ್ಯಾಕ್ಟ್ ಯಾರಿಗೂ ಇಲ್ಲ.
ಇಬ್ಬರು ಒಳ್ಳೆ ಸಂಬಂಧ, ಇಬ್ರು ಹಾಡು ಕುಡಿದು ಕುತ್ಕೊಳ ಅಲ್ಲ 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 ಇಬ್ರು ಕುಡಿದು ಕುತ್ಕೊಳತ್ತೀರಿ, ಅಂತದ್ರಲ್ಲಿ ಯಾಕೆ ಬೇಡ ಅಂತ
ಯು ಹಿಂದಿನ ವರ್ಷ ನಾವೇ ಸಾಕಂತ ಹೇಳಿದ್ರಲ್ವಾ?
ಯಾರು ಬರ್ರಿ?
ಹೇಳಿ.
ಅಲ್ಲ, ಈ ವರ್ಷನೂ ಸ್ಯಾಂಡಲ್ವುಡ್ ಖ್ಯಾತ ಆಕ್ಟರ್ಸ್ ಎಲ್ಲರೂ ಬರ್ತಾರೆ. ಸುಮಾರು ಜನದ ಲಿಸ್ಟ್ ಇದೆ, ಒಂದೆರಡು ಸರ್ಪ್ರೈಸಸ್ ಇದ್ದಾವೆ. ಅವರು ಬಂದು ಇಲ್ಲಿ ಪ್ರೇಕ್ಷಕರಿಗೆ ಅವರು ಮರೋ ಮನೋರಂಜನಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ.
ಸರ್, ಈಗ ಕಿತ್ತೂರು ಉತ್ಸವದಲ್ಲಿ ಡ್ರೋನ್ ಶೋಗಳನ್ನು ಮಾಡುವಂತ ಪ್ರಯತ್ನ ಆಗ್ಬೋದಲ್ಲ? ಯಾಕಂದ್ರೆ ಮೈಸೂರಲ್ಲಿ ಆ ಕಡೆ ಭಾಗಕ್ಕಂತೂ ನಮ್ ಜನ ಹೋಗಲ್ಲ. ಈ ಭಾಗದ
They spent five crore rupees
I
ಜನಕ್ಕೆ ಅಟ್ಲೀಸ್ಟ್ ಈಗ ಲಾಸ್ಟ್ ಟೈಮ್ ಏರ್ ಶೋ ಅಂತೂ ಆಗ್ಲಿಲ್ಲ, ಅಟ್ಲೀಸ್ಟ್ ಡ್ರೋನ್ ಶೋ ಆದ್ರೂ ನಡೆಸ್ಬೋದಾ?
only for
ಈ ವರ್ಷ ಕಷ್ಟ, ನಾನು ಸತ್ಯ ಹೇಳಬೇಕು ತಮಗೆ, because budget constraints ಬರ್ತವೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂದ್ರೆ. ಆದರೆ ಸಣ್ಣ ಮಟ್ಟದಲ್ಲಿ ಏನು ಮಾಡಲಿಕ್ಕೆ ಆಗುತ್ತೆ, ಹೊಸ ಹೊಸ ಪ್ರಯೋಗಗಳು ಇಲ್ಲಿನೂ ಮಾಡಲಿಕ್ಕೆ ಪ್ರಯತ್ನ ಮಾಡಿ.
ಅಲ್ಲ, ಮೊದ್ಲೇ ಪ್ಲಾನ್ ಮಾಡ್ಕೊಂಡು ಇಂಥವೆಲ್ಲ ನಾವು ಪ್ಲಾನ್ ಮಾಡ್ತೇವೆ ಅಂತ ಸರ್ಕಾರಕ್ಕೆ ನೀವು ಗಮನ ಸೆಳೆದ್ರೆ ಅವ್ರು ನಮಗ್ ಫಂಡ್ ಕೊಡ್ಬೋದಲ್ಲ ಸರ್?
ನಾವು ನಾವು ಹೇಳಿದೀವಿ, ಕಿತ್ತೂರು ಉತ್ಸವಕ್ಕೆ ಎರಡು ವರ್ಷ ಹಿಂದೆ ಬರೀ ಒಂದು ಕೋಟಿ ರೂಪಾಯಿ ಅನುದಾನ ಬರ್ತಾ ಇತ್ತು. ಹಿಂದಿನ ಎರಡು ವರ್ಷದಿಂದ ಐದೈದು ಕೋಟಿ ರೂಪಾಯಿ ಅನುದಾನ ಅಟ್ಲೀಸ್ಟ್ ಆನ್ ಪೇಪರ್ ಅವರು ಸ್ವೀಕಾರನೂ ಮಾಡಿದ್ದಾರೆ, ಹಿಂದಿನ ವರ್ಷ ರಿಲೀಸು ಮಾಡಿದ್ದಾರೆ. ಈ ವರ್ಷನೂ ಐದು ಕೋಟಿ ಫೈನಲಿ ನಮಗೆ ರಿಲೀಸ್ ಆಗುತ್ತೆ ಅಂತ ನಂಬಿಕೆ ಇದೆ. ಅದರ ಪೈಕಿ ಮೂರುವರೆ ಕೋಟಿ ನಮ್ಮ ಕೈಗೆ ಈಗಾಗಲೇ ಸಿಕ್ಕಿದೆ. ಅದರಲ್ಲಿ ಏನೇನು ಪೇಮೆಂಟ್ಸ್ ಮಾಡಬೇಕು ಎಲ್ಲರಿಗೂ ಅಡ್ವಾನ್ಸ್ ಪೇಮೆಂಟ್ ಮಾಡೇ ನಾವು ಅವರಿಂದ ಕೆಲಸ ತಗೊಳ್ತಾ ಇದ್ದೀವಿ.
ನಮ್ದು ನಮ್ದು ಹೇಳೋದೇನಂದ್ರೆ ಮಾಸ್ಟರ್ ಪ್ಲಾನ್ ಒಂದು ವರ್ಷ ಮುಂಚಿತವಾಗಿ ಆಗ್ಬೇಕು.
ಮತ್ತೆ ಇನ್ನೊಂದು ಏನ್ ಸರ್,
ಮುಂದಿನ ವರ್ಷ ಉತ್ಸವ ಯಾವ ರೀತಿ ಆಗ್ಬೇಕು, ಯಾರ್ಯಾರನ್ನ ಕರೆಸ್ಬೇಕು ಅನ್ನುವಂಥದ್ದು ಫಸ್ಟ್ ನೀವು ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಪ್ರಸ್ತಾವನೆ ಪ್ರಪೋಸಲ್ ಮಾಡಿ ಕೊಟ್ರೆ ನಿಮಗೂ ಅನುಕೂಲ ಆಗುತ್ತೆ, ಸರ್ಕಾರ ಅನುದಾನ ಕೊಡೋದು.
ಒಳ್ಳೆ ಸಲಹೆ.
ಸರ್ಕಾರಕ್ಕೂ ನೀವು ಆನ್ ಡಿಮ್ಯಾಂಡ್ ಮಾಡ್ಬೋದು ಸರ್.
ಮುಂದಿನ ವರ್ಷನೂ ನಾನೇ ಡಿ ಸಿ ಆಗಿರ್ತೀನಿ.
ಹಾ.
ನಿಮ್ಮೆಲ್ಲರನ್ನು ಕೂರಿಸ್ಕೊಂಡು ನಾನು ಮೀಟಿಂಗ್ ಮಾಡಿ Master plan ತಮ್ಮ ಜೊತೆನೆ ನಾನು
master plan sir. ನಾನು ವಿಶೇಷ ಆಹ್ವಾನಿತನಾಗಿ ಬರ್ತೇನೆ.
ಸರ್, ಈಗ ಒಟ್ಟಾರೆ ಈ ವರ್ಷದ ಏನು ಆಕರ್ಷಣೆ ಏನು ಸರ್ ಕಿತ್ತೂರು?
ಇವರು ನೀವು ಸ್ಪೆಷಲ್ ಇನ್ವೈಟಿ
ಕಮಿಷನರ್ ಆಗಿರ್ತಾರೆ sir,
ಅದೇ ಅದೇ ಅದೇ.
sir
Belagavi commissioner.
Commissioner ಅಂತ
ಸರ್ ಸರ್ ಉತ್ಸವ ಆದ ನಂತರ ಕಾರ್ಯಕ್ರಮದ ವಿಡಿಯೋಗಳು ಬರ್ತಿದ್ದು, ಈಗ ಬರ್ತಾ ಇಲ್ಲ ಸರ್ ಕಾರ್ಯಕ್ರಮ.
ಸರ್ ಒಟ್ಟಾರೆ ಈ
ಬರುತ್ತೆ. ಈಗ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ, ಇವತ್ತಿಂದ ರಿಲೀಸ್ ಆಗುತ್ತೆ.
ಸರ್, ಈಗ ಕಾರ್ಯ
ಸರ್ ಈಗ ಈ ವರ್ಷದ ಕಿತ್ತೂರು ಉತ್ಸವದ ವಿಶೇಷ ಆಕರ್ಷಣೆ ಏನು?
ನನ್ನ ಪ್ರಕಾರ ಈ ಸತಿ ಕಲ್ಚರಲ್ ಪ್ರೋಗ್ರಾಮ್ ಜೊತೆ ಲಿಟ್ರರಿ ಪ್ರೋಗ್ರಾಮ್ಸ್ಗೂ ನಾವು ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದೀವಿ. ಸೊ ಗೋಷ್ಠಿಗಳು ಬಹಳ ಟಾಪಿಕ್ ಓರಿಯೆಂಟೆಡ್, ಹಿಸ್ಟ್ರಿ ಓರಿಯೆಂಟೆಡ್ ಇರ್ತವೆ. ಸೊ ಎಲ್ಲ ನಮ್ಮ ಶಾಲಾ ಮಕ್ಕಳಿಗೆ ನಾವು ಆಮಂತ್ರಣವನ್ನು ಕೊಟ್ಟಿದ್ದೀವಿ. ಅವರು ಬಂದು ಚೆನ್ನಮ್ಮನ ಬಗ್ಗೆ ಕೇಳಬೇಕು, ಇಲ್ಲಿ ಇರುವಂಥ ಕಿತ್ತೂರು ಕರ್ನಾಟಕದ ಇತಿಹಾಸ ಬಗ್ಗೆ ಕೇಳಿಸ್ಕೋಬೇಕಂತ ನಮ್ಮ ನಿರೀಕ್ಷೆಯಿಂದ ಈ ಒಂದು ಪಾಯಿಂಟನ್ನು ನಾವು ವ್ಯಕ್ತಪಡಿಸ್ತೇವೆ.
ಈ ವೇದಿಕೆ ಮೇಲೆ ಸರ್ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಂತ ಸಂದರ್ಭದಲ್ಲಿ ಸಮಯದ ವ್ಯತ್ಯಾಸ ಆಗಿ ಎಷ್ಟೋ ಜನ ಕಲಾವಿದರು ಅಳತಾ ಹೋಗುವಂತ ಲಾಸ್ಟ್ ಇಯರ್ ಕೂಡ ಅದೇ ರಿಪೀಟ್ ಆಯ್ತು ಸರ್. ಸೊ ಅದನ್ನ ಯಾಕೆ ಸಾಲ್ವ್ ಮಾಡಕ್ ಆಗ್ತಾ ಇಲ್ಲ?
ಈ ಸತಿ ಸಾಲ್ವ್ ಮಾಡ್ತಾ ಇದ್ದೀವಿ. ಟೈಮ್ ಇರೋದಷ್ಟೇ, ದಿನಕ್ಕೆ ಇರೋದು ಇಪ್ಪತ್ನಾಲ್ಕು ತಾಸು. ಅದರಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿ ಸ್ವಲ್ಪ ಬ್ರೇಕ್ ಗ್ರೇಸ್ ಪೀರಿಯಡ್ ಅಂತ ಏನು ಹೇಳ್ತೀವಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ಬರೀ ಇಷ್ಟೇ ಜನಕ್ಕೆ ನೀವು ಆಹ್ವಾನ ಮಾಡಬೇಕು, ಕ್ವಾಲಿಟಿ ಕಾಂಪ್ರಮೈಸ್ ಆಗಬಾರ್ದಂತ ಹೇಳಿ ನಮ್ಮ ಡಿ ಡಿ ಕನ್ನಡ ಕಲ್ಚರ್ ಅವರಿಗೆ ಹೇಳಿದ್ದೀವಿ.
ಹೈ ಲೆವೆಲ್ ಕಮಿಟಿದಿಂದ ಬರೇ ಮೂರು ಹೆಸರನ್ನು ನಾವು ತೀರ್ಮಾನ ಮಾಡಿದ್ದೀವಿ. ಒಂದು ಅನುರಾಧ ಭಟ್ರವರು, ಕನ್ನಡ ಸೂಪರ್ ಸ್ಟಾರ್, ಸಾರೆಗಮ ಟೀಮ್, ಕನ್ನಡದಲ್ಲಿ ಬಹಳ ಖ್ಯಾತ ಗಾಯಕರು ಅದರಲ್ಲಿ ಬರ್ತಾರೆ. ಮೂರನೇದು ನೀತಿ ಮೋಹನ್, ಬಾಲಿವುಡ್ ಸೂಪರ್ ಸ್ಟಾರ್. ಈ ಮೂರು ಬಿಟ್ಟರೆ ಎಲ್ಲ ಡೆಸಿಷನ್ಸ್ ನಾವು ಲೋಕಲ್ ಟ್ಯಾಲೆಂಟ್ ಸಪೋರ್ಟ್ ಮಾಡ್ಲಿಕ್ಕೇನೆ ತಗೊಂಡಿದ್ದೀವಿ. ಡಿ ಡಿ ಕನ್ನಡ ಕಲ್ಚರ್ ಇದರ ಬಗ್ಗೆ ಬಹಳ ಕಾಳಜಿ ವಹಿಸಿದ್ದಾರೆ.
ಅಲ್ಲ, ಏನಂದ್ರೆ ಸರ್, ಸ್ಥಳೀಯರಿಗೆ ಈ ಸರಿ ಬಹಳಷ್ಟು ಜನರಿಗೆ ಅವಕಾಶ ಕೊಟ್ರಿ, ಒಳ್ಳೆ ರೆಸ್ಪಾನ್ಸ್ ಇದೆ ಸರ್ ಅದಕ್ಕೆ. ಬಟ್ ಅವ್ರಿಗೇನು ಸ್ಥಳೀಯರ್ದು ಏನಂತಂದ್ರೆ ನಮಗೆ ಅವಕಾಶ ಕೊಡಿ, ಏನೋ ಒಂದು ಅರ್ಧ ಆಗಿರುತ್ತೆ, ಅವಾಗ ಪಟ್ಟಂತ ಎಬ್ಬಿಸ್ಬಿಡ್ತಾರೆ ಅನ್ನುವಂಥದ್ದು.
ಟೈಮ್ ಕರೆಕ್ಟ್ಲಿ ಬ್ಯಾಲೆನ್ಸ್ ಮಾಡ್ತೀವಿ. ಇಲ್ಲ, ಕರೆಕ್ಟ್ ಟೈಮ್ ಬ್ಯಾಲೆನ್ಸ್ ಮಾಡ್ತೀವಿ. ನನ್ನದು ಒಂದು ರಿಕ್ವೆಸ್ಟ್ ಏನಂದ್ರೆ, ಕಲಾವಿದರು ಯಾರ್ಯಾರು ಬರ್ತಾರೋ ಅವರು ಅವರ ಟೈಮ್ಗೆ ಸೀಮಿತವಾಗಿ ಇರಬೇಕು. ನಾವು ಕರೆಕ್ಟ್ ಫಿಫ್ಟೀನ್ ಮಿನಿಟ್ಸ್ ಕೊಟ್ಟಿದ್ದೀವಿ ಅಂದ್ರೆ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಅವ್ರ ಪ್ರೋಗ್ರಾಮ್ ಅವ್ರು ಮುಗಿಸ್ಬೇಕು.
ಸರ್, ಈಗ ಲಾಸ್ಟ್ ಟೈಮು ಸುವರ್ಣಸೌಧದ ಮುಂದೆ ಒಂದು ಚಿಕ್ಕ ವೇದಿಕೆ ಹಾಕಿ ಲೈವ್ ಸ್ಟ್ರೀಮ್ ಇಟ್ಟಿದ್ರಿ. ಯಾರ್ಯಾರು ಕಲಾವಿದರಿಗೆ ಅವಕಾಶ ಸಿಗುದಿಲ್ಲ, ಕನಿಷ್ಠ ಹೊರಗಡೆ ಬರೋ ಹೋಗೋ ಜನರ ಸಣ್ಣ ವೇದಿಕೆ ಹಾಕಿ ಅವ್ರ ಲೋಕಲ್ ಕಲಾವಿದರಿಗೆ ತಾವು ಅನುಕೂಲ ಮಾಡಿಕೊಡ್ಬೋದು.
ಈ ಸತಿ ಮೂರನೇ ವೇದಿಕೆಯನ್ನು ಮಾಡಿದ್ದೀವಿ.
ಅಲ್ಲಿ ಬಾಗ ಸಮುದಾಯ ಭವನದಾಗ ಹಾಕಿ live stream on the
sir, ಉತ್ಸವಕ್ಕೆ ಯಾರು ಚಾಲನೆ ಕೊಡ್ತಾರೋ ಮತ್ತು ರಾಷ್ಟ್ರ
ಬಹಳ
open open.
ಮಟ್ಟದ ಕಲಾವಿದರು ಯಾರು?
ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹೇಳ್ತಾರೆ ಅದು. ಜೊತೆನಲ್ಲಿ ಈ ಸತಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮೂರನೇ ವೇದಿಕೆ ಮಾಡ್ಬೇಕಂತ ಹೇಳಿ ನಮಗೆ ಸಲಹೆಯನ್ನು ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಮೂರನೇ ಸಲಹೆಯನ್ನು ನಾವು ಸ- ಮೂರನೇ ಆ, ವೇದಿಕೆಯನ್ನು ನಾವು ಈ ಸತಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಮುಗಿಲ್ಲ ಅವ್ರು ಸಾಹೇಬ್ರ ಮುಗಿಲ್ಲ.
Thank you.